ಹಾಯ್ ಡಿಯರ್ಸ್, ಇದು ಹುಣ್ಣಿಮೆ ದಿನದ ಮಿನಿ ವ್ಲಾಗ್. ಅರ್ಲಿ ಮಾರ್ನಿಂಗ್ ಬೇಗ ಎದ್ಬಿಟ್ಟು ನೋಡ್ತಾ ಇದ್ದೀನಿ ಹೊರಗಡೆ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ರೆಡ್ ಕಲರ್ ಆಗಿತ್ತು. ಹಾಗೆ ಗಿಡಗಳಿಗೆಲ್ಲವಕ್ಕೂ ನೀರು ಹಾಕ್ಬಿಟ್ಟು ಮನೆಯನ್ನೆಲ್ಲ ಸಾರಿಸಿ ಗುಡಿಸಿ ರಂಗೋಲಿನೆಲ್ಲ ಹಾಕಿ ರೆಡಿ ಮಾಡಿಕೊಂಡೆ. ಅದಾದ ನಂತರ ಒಳಗಡೆ ಬಂದುಬಿಟ್ಟು ರಾತ್ರಿ ನೆನೆಸಿರೋ ಮೆಂತ್ಯಕಾಳು, ಕಿತ್ತಳೆ ಸಿಪ್ಪೆಗೆ ಜೀರಿಗೆ, ಅಜ್ವೈನ, ಸೋಂಪು, ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ನೀರನ್ನು ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ನಿಂಬೆ ರಸ ಸೇರಿಸಿದ್ರೆ ಮಾರ್ನಿಂಗ್ ಡ್ರಿಂಕ್ ರೆಡಿ. ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಪನ್ನೀರು, ಅರಿಶಿನ ಪುಡಿ, ಖಾರದ ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಅದೇ ಆಯಿಲ್ಗೆ ಹೋಲ್ ಸ್ಪೈಸಸ್ಸು, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ, ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ, ಹಾಗೆ ಖಾರದ ಪುಡಿ, ಜೀರಿಗೆ ಪುಡಿ, ಮಸಾಲ ಪುಡಿ, ಉಪ್ಪು ಹಾಕಿ ತೊಳೆದಿರೋ ಅಕ್ಕಿಯನ್ನು ಹಾಕ್ಕೊಂಬಿಟ್ಟು ಒಂದೊಳ್ಳೆ ಮಿಕ್ಸನ್ನು ಮಾಡಿಕೊಂಡ್ರೆ ಆಯಿತು. ನಂತರ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ನಿಂಬೆ ರಸ, ಲಾಸ್ಟಿಗೆ ಕೊನೆಯದಾಗಿ ಪನ್ನೀರನ್ನು ಸೇರಿಸ್ಬೇಕು. ಪನ್ನೀರ್ ಮೊದಲೇ ಹಾಕಿದರೆ ಅದು ಕಟ್ಟಾಗುತ್ತೆ. ಸೊ ಹಾಗಾಗಿ ಕೊನೆಯದಾಗಿ ಹಾಕಿ ಅದನ್ನ ಲಿಡ್ ಕ್ಲೋಸ್ ಮಾಡಿದರೆ ಪನ್ನೀರ್ ಪಲಾವ್ ಕೂಡ ರೆಡಿ ಆಗುತ್ತೆ. ಅದಾದ ನಂತರ ಸ್ನ್ಯಾಕ್ಸ್ಗೋಸ್ಕರ ಆ್ಯಪಲ್ಲು, ವಾಟರ್ ಮೆಲನ್ನು, ಕುಕುಂಬರ್ನ ಹಾಕ್ಬಿಟ್ಟು ನಾನು ಪಾಪುಗೆ ಲಂಚ್ ಕೂಡ ಪ್ರಿಪೇರ್ ಮಾಡಿಬಿಟ್ಟು ಅವನು ಕೂಡ ಕಳಿಸಿದೆ. ಡೈಲಿ ಮನೆಯಲ್ಲಿ ನಾನು ಬಾರ್ಡರ್ ರಂಗೋಲಿನ ಹಾಕ್ತೀನಿ. ಅದೇ ವಾರದ ದಿನ ಮಾತ್ರ ಕಲರ್ಫುಲ್ಲಾಗಿ ನಾನು ರಂಗೋಲಿನ ಹಾಕ್ತೀನಿ. ಅದಕ್ಕೆ ಕಲರ್ ಕೂಡ ತುಂಬ್ತೀನಿ. ಅದು ನನಗೇನು ತುಂಬಾ ಇಷ್ಟ. ಹಾಗೆ ರಾಯ್ತ ಮಾಡಲಿಕ್ಕೆ ಕುಕುಂಬರು, ಚಿಲ್ಲಿ ಪೌಡರು, ಉಪ್ಪು, ಜೀರಿಗೆ ಪುಡಿ, ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಕೂಡ ಅದನ್ನು ಕಲಿಸ್ಕೊಂಡ್ರೆ ರಾಯ್ತ ಕೂಡಿ ರೆಡಿ ಆಗುತ್ತೆ. ನನಗೆ ಸ್ನ್ಯಾಕ್ಸ್ಗೋಸ್ಕರ ಫ್ರೂಟ್ಸನ್ನು ನಾನು ಕೂಡ ತಿಂದೆ. ಹಾಗೆ ಪಾಪನೂ ಕೂಡ ಫ್ರೆಶ್ ಅಪ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರಿಗೆ ನೈವೇದ್ಯನ ಮಾಡಿಕೊಂಡು ಹಾಗೆ ಪೂಜೆನೂ ಕೂಡ ನಾನು ಮುಗಿಸ್ಕೊಂಡೆ. Thank you.